ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ದೇವೇಗೌಡರು ಮುಂದಿನ ಜನ್ಮ ಅಂತ ಇದ್ರೆ, ನಂದೊಂದು ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸ್ಲಿಂನಾಗಿ ಹುಟ್ಟುತ್ತೇನೆ, ನಾನು ಸಾಬ್ರಾಗಿ ಹುಟ್ಟುತ್ತೇನೆ, ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟುತ್ತೇನೆ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ರು. ಅಂತಹ ದೇವೇಗೌಡರು ಜೀವನ ಪೂರ್ತಿ ಜಾತ್ಯತೀತತೆಯನ್ನ, ಸೆಕ್ಯುಲರಿಸಮ್ ಅನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದಂತೆ ದೇವೇಗೌಡರು. ಇದ್ದಿದ್ದಾಗೆ ಒಂದೇ ಸರಿ ಕಾಂಪ್ರಮೈಸ್ ಆಗಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು ಘೋಷಣೆಯನ್ನ ಮಾಡ್ತಾರೆ. ಅದು ತಮ್ಮ ಇಳಿ ವಯಸ್ಸಿನಲ್ಲಿ, ತಮ್ಮ ಇಳಿ ವಯಸ್ಸಿನಲ್ಲಿ ಜೀವನ ಪೂರ್ತಿ ಅವರು ಫಾಲೋ ಮಾಡ್ಕೆ ಬಿದ್ದ ಬಂದಿದ್ದಂಥ ತತ್ವ ಸಿದ್ಧಾಂತಗಳಿಗೆ ತಿಲಾಂಜಲಿಯನ್ನಾಡಿ ಇಳಿ ವಯಸ್ಸಲ್ಲಿ ಹೋಗಿ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೋತಾರೆ. ಯಾವ ಕಾರಣಕ್ಕೆ ಅಯ್ಯೋ ಇದ್ದಿದ್ದಾಗಿ ದೇವೇಗೌಡರಿಗೆ ಏನಾಯ್ತಪ್ಪ ಅಂದ್ರೆ ಅದರ ಮೂಲ ಇಲ್ಲಿದೆ ವೀಕ್ಷಕರೇ. ಇವತ್ತು ಗೊತ್ತಾಗ್ತಾ ಇದೆ ದೇವೇಗೌಡರು ಯಾವ ಕಾರಣಕ್ಕೆ ಅವತ್ತು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು ಅಂತ ಇವಾಗ ಗೊತ್ತಾಗ್ತಾ ಇದೆ, ಈಗ ಗೊತ್ತಾಗ್ತಾ ಇದೆ ದೇವೇಗೌಡರು ಇದ್ದಿದ್ದಾಗೆ ಯಾಕಪ್ಪ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ರು, ತಮ್ಮ ತತ್ವ ಸಿದ್ಧಾಂತ ಜೀವನ ಪೂರ್ತಿ ಹೇಳ್ಕೊಂಡ್ ಬಂದಿದ್ದೆಲ್ಲ ಸುಳ್ಳು ಹಾಗಾದ್ರೆ ಅಂದ್ರೆ ಖಂಡಿತ ಅಲ್ಲ. ಬದಲಾಗಿ ಈ ಒಂದು ಕಾರಣಕ್ಕೋಸ್ಕರ ದೇವೇಗೌಡರು ಅವತ್ತು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು. ಏನು ಒಂದ್ ವೇಳೆ ಏನಾದ್ರು ಒಂದು ವೇಳೆ ಏನಾದ್ರು ದೇವೇಗೌಡರು ಅವತ್ತು ಆ ಒಂದು ಕಾಂಪ್ರಮೈಸ್ಗೆ ಒಪ್ಕೊಳ್ಳಿಲ್ಲ ಅಂದ್ರೆ ಕುಮಾರಸ್ವಾಮಿ ಇಷ್ಟೊತ್ತಿಗೆ ಜೈಲಲ್ಲಿ ಇರ್ಬೇಕಿತ್ತು. ತಮ್ಮ ಮಗ ಜೈಲಿಗೆ ಹೋಗೋದನ್ನ ತಪ್ಪಿಸ್ಲಿಕ್ಕೋಸ್ಕರ ದೇವೇಗೌಡರು ಅವತ್ತು ಒಪ್ಪಂದವನ್ನ ಮಾಡ್ಕೊಂಡ್ರು, ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು, ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು. ಜೊತೆಗೆ ತನ್ನ ಮಗನ ರಕ್ಷಣೆಗಾಗಿ ಅಮಿತ್ ಶಾನ ಅಗತ್ಯ ಇತ್ತು. ಅಮಿತ್ ಶಾ ಮತ್ತೆ ಮೋದಿಯ ರಕ್ಷಣೆ ಇಲ್ಲದೆ ಕುಮಾರಸ್ವಾಮಿ ಹೊರಗಡೆ ಇರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಸೊ ಆ ಕಾರಣಕ್ಕೆ ಅವತ್ತೋಗಿ ಮೋದಿ ಮತ್ತೆ ಅಮಿತ್ ಶಾ ಜೊತೆ ನಿಂತು ಹೊಂದಾಣಿಕೆಯ ಪ್ರಸ್ತಾಪವನ್ನಿಟ್ಟು ಬಂದ್ರು ದೇವೇಗೌಡರು. ಸೊ ಹಾಗಾದ್ರೆ ಯಾವ ಕಾರಣಕ್ಕೆ ಆ ಈ ಒಂದು ಜೈಲಿಗೆ ಹೋಗ್ತಾ ಇದ್ರು ಕುಮಾರಸ್ವಾಮಿ ಅಂತ ಅನ್ನೋದಾದ್ರೆ ನೋಡಿ, ಬೆಂಗಳೂರು ದಕ್ಷಿಣದ ಉತ್ತರಹಳ್ಳಿ ಹೋಬಳಿ ಹಲೆಗೆ ಒಡೆಯರಹಳ್ಳಿ ಹಲೆಗೆ ಒಡೆಯರಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಮತ್ತೆ ನೂರ ಮೂವತ್ತೇಳರಲ್ಲಿ ಸುಮಾರು ಎರಡು ಪಾಯಿಂಟ್ ಹದಿನಾಲ್ಕು ಎಕರೆ ಎರಡು ಪಾಯಿಂಟ್ ಒಂದು ಎಕರೆ ಜಮೀನನ್ನ ಡಿನೋಟಿಫೈ ಪ್ರಕಾರ ಮಾಡಿರ್ತಾರೆ. ಆ ಡಿನೋಟಿಫೈಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಇಷ್ಟೊತ್ತಿಗೆ ಜೈಲಿಗೆ ಹೋಗ್ಬೇಕಾಗಿತ್ತು, ಇಷ್ಟೊತ್ತಿಗೆ ಜೈಲಿಗೆ ಹೋಗ್ಬೇಕಾಗಿತ್ತು. ಆ ಇಂತ ಇದೊಂದೇ ಅಲ್ಲ, ಮತ್ತೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಏನು ಹಗರಣಗಳಿದ್ದಾವೆ, ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಕೊಟ್ಟಂತ ಹಗರಣ, ಇವೆಲ್ಲವೂ ಸೇರಿ ಕುಮಾರಸ್ವಾಮಿ ಖಂಡಿತವಾಗ್ಲೂ ಜೈಲಲ್ಲಿ ಕೂರ್ಬೇಕಾಗಿತ್ತು. ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಅವತ್ತು ದೇವೇಗೌಡರು ಹೋಗಿ ಹೊಂದಾಣಿಕೆಯನ್ನ ಮಾಡಿಕೆ ಬಂದ್ರು ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಮೊದಲಿಗೆ ನಾವು ಒಡೆಯರಹಳ್ಳಿ ಪ್ರಕರಣ ಡಿನೋಟಿಫೈ ಪ್ರಕರಣವನ್ನ ನೋಡೋದಾದ್ರೆ, ಆ ಡಿನೋಟಿಫೈ ಪ್ರಕರಣ ನಾನು ಮೊದಲೇ ಹೇಳಿದಾಗೆ ಅದು ಬೆಂಗಳೂರಿನ ಉತ್ತರ ಬೆಂಗಳೂರು ದಕ್ಷಿಣ ಉತ್ತರಹಳ್ಳಿ ಹೋಬಳಿ ಬೆಂಗಳೂರು ದಕ್ಷಿಣ ಉತ್ತರಹಳ್ಳಿ ಹೋಬಳಿಯ ಹಲಗೆ ಒಡೆಯರಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಮತ್ತೆ ನೂರ ಮೂವತ್ತೇಳರಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಮತ್ತೆ ನೂರ ಮೂವತ್ತೇಳರಲ್ಲಿ ವಿಭಿನ್ನ ಎರಡು ವಿಭಿನ್ನ ಸರ್ವೆ ನಂಬರ್ಗಳಲ್ಲಿ ಜಮೀನನ್ನ ಡಿನೋಟಿಫೈ ಮಾಡಿರ್ತಾರೆ. ನೂರ ಇಪ್ಪತ್ತು ಸರ್ವೆ ನಂಬರ್ ನೂರ ಇಪ್ಪತ್ತೆಂಟರಲ್ಲಿ ಒಂದು ಪಾಯಿಂಟ್ ಹತ್ತು ಎಕರೆ ಆದ್ರೆ ಸರ್ವೆ ನಂಬರ್ ನೂರ ಮೂವತ್ತೇಳರಲ್ಲಿ ಒಂದು ಪಾಯಿಂಟ್ ಒಂದು ನಾಲ್ಕು ಎಕರೆಯ ಜಮೀನನ್ನ ಪದ್ಮ ಅವರು ಹೊಂದಿರ್ತಾರೆ. ಪದ್ಮ ಅನ್ನೋ ಒಬ್ಬ ಹೆಣ್ಮಗಳು ಏನಿರ್ತಾರೆ, ಇವರು ಒಂದು ಪಾಯಿಂಟ್ ಹತ್ತು ಎಕರೆ ಮತ್ತೆ ಒಂದು ಪಾಯಿಂಟ್ ಒಂದು ನಾಲ್ಕು ಎಕರೆಯನ್ನ ಹೊಂದಿರ್ತಾರೆ. ಆ ಜಮೀನನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟ ತೊಂಬತ್ತೆಂಟರಲ್ಲಿ B B M P notify ಮಾಡಿ ವಶಪಡಿಸಿಕೊಳ್ಳುತ್ತೆ. ವಶಪಡಿಸ್ಕೊಂಡು ಅಲ್ಲಿ ಬನಶಂಕರಿ ಐದನೇ ಹಂತದ ನಿರ್ಮಾಣಕ್ಕೆ ಮುಂದಾಗುತ್ತೆ. ಸೊ ಆದ್ರೆ ಅಷ್ಟರಲ್ಲಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಪದ್ಮಾನವರು ಆ ಜಮೀನನ್ನ ಅಕ್ರಮವಾಗಿ ಮಾರಾಟ ಮಾಡ್ತಾರೆ. ಅಕ್ರಮವಾಗಿ ಬೇರೆಯವ್ರ ಮೂರನೇ ವ್ಯಕ್ತಿಗೆ ಮಾರಾಟವನ್ನ ಮಾಡ್ತಾರೆ. ಮಾರಾಟವನ್ನ ಮಾಡಿ ಅವರಿಗೆ ಕ್ರಯವನ್ನ ಮಾಡಿಕೊಡ್ತಾರೆ. ಆದ್ರೆ ನಂತರ ಎರಡ್ ಸಾವಿರದ ಐದರಲ್ಲಿ ಇದನ್ನ ಈ ಒಂದು ಜಮೀನನ್ನ ನೀವು ನನಗೆ ಡಿನೋಟಿಫೈ ಮಾಡ್ಕೊಡ್ಬೇಕು ಅಂತ ಸರ್ಕಾರ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ ಎರಡ್ ಸಾವಿರದ ಐದರಲ್ಲಿ. ಇಲ್ಲಿ ಸಮ್ಮಿಶ್ರ ಸಮ್ಮಿಶ್ರ ಸರ್ಕಾರ ಇರುತ್ತೆ, ಕಾಂಗ್ರೆಸ್ ಮತ್ತೆ JDS ಸಮ್ಮಿಶ್ರ ಸರ್ಕಾರ ಇದ್ದಾಗ ಪ್ರಸ್ತಾವವನ್ನು ಸಲ್ಲಿಸ್ತಾರೆ. ನಂತರ ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಏಳು ಅಕ್ಟೋಬರ್ ಇಪ್ಪತ್ತೈದರಂದು ಅಂದಿನ ಮುಖ್ಯಮಂತ್ರಿ ಏನ್ ಕುಮಾರಸ್ವಾಮಿ ಇರ್ತಾರೆ, ಕುಮಾರಸ್ವಾಮಿ ಇದನ್ನ ಡಿನೋಟಿಫೈ ಮಾಡ್ತಾರೆ ಅಂತೇಳಿ ಆರ್ ಟಿ ಐ ಕಾರ್ಯಕರ್ತ ಎಂ ಎಸ್ ಮಹಾದೇವ್ ಸ್ವಾಮಿ ಅನ್ನೋರು ಎರಡ್ ಸಾವಿರದ ಹನ್ನೆರಡರಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯ ನ್ಯಾಯಾಲಯಕ್ಕೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಡಿಯಲ್ಲಿ ಕೇಸ್ ದೂರನ್ನ ದಾಖಲಿಸ್ತಾರೆ, ದೂರನ್ನ ದಾಖಲು ಮಾಡ್ತಾರೆ. ನೋಡಿ, ಖಾಸಗಿ ದೂರನ್ನ ದಾಖಲಿಸ್ತಾರೆ. ಅದ್ರಲ್ಲಿ ಅವ್ರು ಹೇಳ್ತಾರೆ, ಇವ್ರದ್ದು ಅಧಿಕಾರ ದುರ್ಬ ದುರ್ಬಳಕೆ, ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಮುಖ್ಯಮಂತ್ರಿ ಹುದ್ದೆಯನ್ನ ಮಿಸ್ಯೂಸ್ ಮಾಡ್ಕೊಂಡು ಈ ಒಂದು ಜಮೀನನ್ನ ಡಿನೋಟಿಫೈ ಮಾಡಿದ್ದಾರೆ. ಈ ಜಮೀನ ಒಂದು ಪಾಯಿಂಟ್ ಹದಿನಾಲ್ಕು ನಾಲ್ಕು ಕೋಟಿಗೆ ಒಂದು ಪಾಯಿಂಟ್ ನಾಲ್ಕು ಕೋಟಿಗೆ ಈ ಜಮೀನು ಮಾರಾಟ ಆಗಿದೆ ಅಂತೇಳಿ ಆ ದೂರನ್ನ ದಾಖಲಿಸ್ತಾರೆ. ಈ ದೂರನ್ನ ದಾಖಲಿಸಿದ ನಂತರ ವಿಶೇಷ ಜನಪ್ರತಿನಿಧಿಗಳ ನ್ಯಾಯ ನ್ಯಾಯ ನ್ಯಾಯಾಲಯ ಏನಿದೆ ಅಲ್ಲಿ ಇದ್ರ ತನಿಖೆಗೆ ಆ ಕ್ರಿಮಿನಲ್ ಪ್ರಕರಣ ದಾಖಲಿಸ್ಕೊಂಡು ತನಿಖೆಯನ್ನ ಮಾಡಿ ಅಂತೇಳಿ ಆದೇಶವನ್ನ ಹೊರಡಿಸುತ್ತೆ. ನಂತರ ಏನು ಲೋಕಾಯುಕ್ತ ಇದೆ, ಈ ಲೋಕಾಯುಕ್ತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದಕ್ಕೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸುತ್ತೆ. ಈ ಒಂದು ವರದಿಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸುತ್ತೆ ಲೋಕಾಯುಕ್ತ. ಸೊ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ ನಂತರ ಹೈಕೋರ್ಟ್ ಈ ಒಂದು ಇದನ್ನ ಬಿ ರಿಪೋರ್ಟ್ ಅನ್ನ ವಜಾಗೊಳಿಸುತ್ತೆ. High court B B report ವಜಾಗೊಳಿಸುತ್ತೆ. ನಂತರ ಹೈಕೋರ್ಟ್ ಇಂದ ಕುಮಾರಸ್ವಾಮಿ ಅವರ ಹೈಕೋರ್ಟ್ ವಜಾಗೊಳಿಸುತ್ತಾರೆ, ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಕಾಲಿಡ್ತಾರೆ. ಸುಪ್ರೀಂ ಕೋರ್ಟ್ ಕೂಡ ಮೊನ್ನೆ ಈ ಕೇಸನ್ನು ವಜಾಗೊಳಿಸಿದೆ. ವಜಾ ಮಾಡುವ ಮುಖಾಂತರ ಇಲ್ಲ, ಆ ಒಂದು ಈ ಪ್ರಕರಣ ಸರಿಯಾಗಿದೆ, ಅವ್ರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಆಗ್ಬೇಕು ಅಂತೇಳಿ ಆದೇಶವನ್ನ ಹೊರಡಿಸುತ್ತೆ. ಈ ಪ್ರಕರಣವನ್ನ ವಜಾಗೊಳಿಸುತ್ತೆ. ಕುಮಾರಸ್ವಾಮಿ ಅವರು ಏನು ಇದಕ್ಕೋಗಿರ್ತಾರೆ ಅದನ್ನ ವಜಾಗೊಳಿಸುತ್ತೆ. ಈಗ ಕುಮಾರಸ್ವಾಮಿ ಅವರಿಗೆ ಒಂದು ಬಂಧನದ ಭೀತಿ ಎದುರಾಗಿದೆ. ಇದನ್ನು ಇನ್ವೆಸ್ಟಿಗೇಷನ್ ಆದ್ರೆ ನೂರಕ್ಕೆ ನೂರು ಡಿನೋಟಿಫೈ ಪ್ರಕರಣದಲ್ಲಿ ಏನ್ ಯಡಿಯೂರಪ್ಪ ಜೈಲಿಗೆ ಹೋಗಿದ್ರು ಅದೇ ಮಾದರಿಯಲ್ಲಿ ಕುಮಾರಸ್ವಾಮಿ ಜೈಲಿಗೆ ಹೋಗ್ಬೇಕಾಗತ್ತೆ. ಕುಮಾರಸ್ವಾಮಿ ಈಗ ಜೈಲಿಗೆ ಹೋಗ್ಬೇಕು. ಅವ್ರು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು ಅಷ್ಟೇ, ಏನಾದ್ರು ಅಂತಿಮವಾಗಿ ಕೂಡ ಅದು ಅವರ ಕುತ್ತಿಗೆಗೆ ಬಂದು ನಿಂತಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಡಿನೋಟಿಫೈ ಪ್ರಕರಣದಲ್ಲಿ ಕುಮಾರಸ್ವಾಮಿ ನೂರಕ್ಕೆ ನೂರು ಜೈಲ್ ಜೈಲ್ ಕಂಬಿಯನ್ನ ಎಳಿಸ್ತಕ್ಕಂಥದ್ದು ನೂರಕ್ಕೆ ನೂರು ಪಕ್ಕ ಫಿಕ್ಸ್ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಇದ್ರಲ್ಲಿ ಯಾವುದೇ ಹೊಂದಾಣಿಕೆ ಇಲ್ಲ, ಖಂಡಿತವಾಗ್ಲೂ ಕುಮಾರಸ್ವಾಮಿ ಜೈಲಿಗೆ ಹೋಗ್ಬೇಕಾಗತ್ತೆ. ನಿಜವಾಗ್ಲೂ ಇದು ಮಹಾನ್ ಸಾಕಷ್ಟ ಭಿಕ್ಷಾ ಕುಮಾರಸ್ವಾಮಿಗೆ. ಏನೋ BJP ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ರೆ ಇದರಿಂದ ಇವೆಲ್ಲವರಿಂದ ನಾವು ಬಚಾವಾಗ್ಬೋದು ಅಂದ್ಕೊಂಡಿದ್ರು. ಬಟ್ ಅದು ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ ವೀಕ್ಷಕರೇ. ಅದ್ರ ಜೊತೆಗೆ ನೋಡಿ, ಅದು ಅಷ್ಟಕ್ಕೆ ಈಗ ನಿಲ್ಲಿಲ್ಲ. ಕುಮಾರಸ್ವಾಮಿ ಒಂದೇ ಶಾಖ ಅಲ್ಲ, ಅದ್ರ ಜೊತೆ ಮತ್ತಿನ್ನೊಂದು ಶಾಖ ಎದುರಾಗಿದೆ. ಏನಂತ ಅಂದ್ರೆ ನೋಡಿ, ಅಕ್ಟೋಬರ್ ಆರು ಎರಡು ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದಾಗ ಮೊದಲ ಬಾರಿ, ಇದು ಕೂಡ ಮೊದಲ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗಲೇ, ಮೊದಲ ಬಾರಿ ಮುಖ್ಯಮಂತ್ರಿ ಆದಾಗಲೇ ಎಷ್ಟು ಸಿಕ್ಕುತ್ತೋ ಅಷ್ಟು ಊಟ ಮಾಡಿಬಿಟ್ಟಿದ್ದಾರೆ. ಆಗ ಎರಡು ಸಾವಿರದ ಏಳರಲ್ಲಿ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಐನೂರು ಎಕರೆ ಜಮೀನನ್ನ ಲೀಸಿಗೆ ಕೊಡ್ತಾರೆ. ಐನೂರು ಎಕರೆ ಜಮೀನನ್ನ ಲೀಸಿಗೆ ಕೊಡ್ತಾರೆ. ಈಗ ಆಯ್ತು ಬಿಡಪ್ಪ, ಕೊಟ್ರೆ ಏನ್ ತಪ್ಪು ಅಂತ ಅಂದ್ರೆ, ಇಲ್ಲಿ ಐನೂರು ಎಕರೆ ಜಮೀನನ್ನ ಲೀಸಿಗೆ ಕೊಡ್ತಾರಲ್ಲ, ಕೊಡ್ಬೇಕಾದ್ರೆ ಸಾವಿರದ ಒಂಬೈನೂರ ಅರವತ್ತರ ನಿಯಮವನ್ನ ಪಾಲನೆ ಮಾಡಿಲ್ಲ, ಬೇಕಾ ಬಿಟ್ಟು ಲೀಸಿಗೆ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ಅಚ್ಚರಿ ವಿಚಾರ, ಈ ವಿಚಾರವನ್ನು ನಾವು ಈ ಮೊದಲೇ ವಿಡಿಯೋ ಮಾಡಿ ಸಂಪೂರ್ಣವಾಗಿ ತಿಳಿಸಿದ್ದೇವೆ. ಅದು ಯಾ ಹೇಗೆ ಕೊಟ್ಟರು ಏನು ಸಂಪೂರ್ಣವಾಗಿ ಆ ಒಂದು ವಿಡಿಯೋದಲ್ಲಿ ಇದೆ ವೀಕ್ಷಕರೇ, ಜೊತೆಗೆ ಬೇಕಾದ್ರೆ ನೋಡ್ಬೋದು. ನಂತರ ನೋಡಿ, ಇದರಲ್ಲಿ ಏನು ಇವರು ಮಾಡ್ತಕ್ಕಂಥ ತಪ್ಪು ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಇದೆಯಲ್ಲ, ಈ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಅನ್ನೋ ಒಂದು ಕಂಪನಿ ಇದೆಯಲ್ಲ, ಈ ಕಂಪನಿ ಕಂಪನಿ ಆಕ್ಟ್ ಒಳಗಡೆ ರಿಜಿಸ್ಟ್ರೇ ಆಗಿರಲ್ಲ. ನೋಂದಣಿಯನ್ನ ಮಾಡದೇ ಇರ್ತಕ್ಕಂಥ ಕಂಪನಿಗೆ ಕುಮಾರಸ್ವಾಮಿ ಅವರು ಐನೂರು ಎಕರೆ ಜಮೀನನ್ನ ಲೀಸಿಗೆ ಕೊಡ್ತಾರೆ. ಜೊತೆಗೆ ಈ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಇದೆಯಲ್ಲ, ಈ ಮಿನರಲ್ಸ್ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಹೆಸರಲ್ಲಿ ಒಂದು ಅಕೌಂಟ್ ಕೂಡ ಇರಲ್ಲ, ಬ್ಯಾಂಕ್ ಅಕೌಂಟೇ ಇಲ್ಲದೆ ಇರ್ತಕ್ಕಂಥ ಒಂದು ಕಂಪನಿಗೆ ಇವರು ಐನೂರು ಎಕರೆ ಜಮೀನನ್ನ ಲೀಸಿಗೆ ಕೊಡ್ತಾರೆ. ಜೊತೆಗೆ ಇವರಿಗೆ ಗಣಿ ಮಾಡಿ ಗಣಿಗ ಗಣಿಗಾರಿಕೆಯನ್ನ ಮಾಡಿ ಅಥವಾ ಏನು ಗಣಿಗಾರಿಕೆ ಕೆಲಸ ಇದೆ ಈ ಕೆಲಸವನ್ನ ಮಾಡಿ ಒಂದೇ ಒಂದು ಸಣ್ಣ ತುಣುಕನ್ನು ತೆಗ್ದಿರಲ್ಲ, ಒಂದು ಸಣ್ಣ ಅನುಭವ ಇರಲ್ಲ, ಎಕ್ಸ್ಪೀರಿಯನ್ಸ್ ಇರಲ್ಲ. ಇಂಥ ಒಂದು ಕಂಪನಿಗೆ ಇದು ಸಾವಿರದ ಒಂಬೈನೂರ ಅರವತ್ತರ ನಿಯಮವನ್ನ ಗಾಳಿಗೆ ತೂರಿ ಇವರು ಅವರಿಗೆ ಇದ್ದಿದ್ದಾಗೆ ಒಂದೇ ಸರಿ ಲೀಸಿಗೆ ಕೊಡ್ತಾರೆ, ಐನೂರು ಎಕರೆಯನ್ನ ಲೀಸಿಗೆ ಕೊಡ್ತಾರೆ. ಇದು ಸರ್ಕಾರಿ ಬೊಕ್ಕಸಕ್ಕೆ ನಷ್ಟ ಆಗಿದೆ, ಇದು ಅಕ್ರಮವಾಗಿ ಮಾಡಲಾಗಿದೆ ಅಂತ ಆರೋಪಿಸಿ ಈಗ ಏನು ಎಸ್ ಐ ಟಿ ಇರುತ್ತೆ, ಎಸ್ ಐ ಟಿ ಇದರ ವಿರುದ್ಧ ತನಿಖೆಯನ್ನು ಆರಂಭಿಸುತ್ತೆ. ತನಿಖೆಯನ್ನು ಆರಂಭಿಸಿದ ನಂತರ ಇದು ಸತ್ಯ ಅಂತ ಸಾಬೀತಾದ ನಂತರ, ಗೊತ್ತಾದ ನಂತರ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಸ್ ಅನುಮತಿಯನ್ನ ಕೇಳಿ ರಾಜ್ಯಪಾಲರಿಗೆ ದೂರನ್ನು ಸಲ್ಲಿಸುತ್ತೆ. ಆದ್ರೆ ನೋಡಿ, ಅವತ್ತೇನ್ ದೇವೇಗೌಡರು ಅವತ್ತು BJP ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು, ಆ ಹೊಂದಾಣಿಕೆ ಇಲ್ಲಿ ವರ್ಕೌಟ್ ಆಯ್ತು, ಇಲ್ಲಿ ವರ್ಕೌಟ್ ಆಯ್ತು. ರಾಜ್ಯಪಾಲರು ಕೂಡಲೇ ಅನುಮತಿ ಕೊಡಲ್ಲ. ಅದೇ ಸಿದ್ದರಾಮಯ್ಯ ಕೇಸಲ್ಲಿ ಬೆಳಗ್ಗೆ ಅನುಮತಿಯನ್ನ ಕೋರಿದ್ರೆ ಮಧ್ಯಾಹ್ನದೊಳಗಡೆ ಎಲ್ಲ ಪ್ರೋತ್ಸಾಹ ಹೋಗ್ಬಿಡುತ್ತೆ, ಒಂದೇ ದಿವಸದಲ್ಲಿ ಎಲ್ಲರೂ ಮುಗಿಸ್ಬಿಡ್ತಾರೆ ರಾಜ್ಯಪಾಲರು. ಆದ್ರೆ ಕುಮಾರಸ್ವಾಮಿ ದೂರಲ್ಲಿ ಮಾತ್ರ ರಾಜ್ಯಪಾಲರು ಎಷ್ಟು ಜಾಣ ನಡೆಯನ್ನು ಅನುಸರಿಸ್ತಾರೆ ಅಂದ್ರೆ, ನೀವು ಕನ್ನಡದಲ್ಲಿದೆ ನನಗಿದು ಅರ್ಥ ಆಗಲ್ಲ, ನೀವು ಇಂಗ್ಲೀಷಿಗೆ ತರ್ಜುಮೆ ಮಾಡ್ಕೊಡಿ ನನಗೆ ಇದನ್ನ ಅಂತೇಳಿ ಆ ಇದನ್ನ ವಾಪಸ್ ಕಳಿಸ್ತಾರೆ. ಈಗ ಆಯ್ತು ಸರ್ ಬಿಡಿ ನಾವು ಮಾಡ್ಕೊಡ್ತೇವೆ ಅಂತೇಳಿ ಈಗ ಅದನ್ನ ಇಂಗ್ಲೀಷ್ಗೆ ತರ್ಜುಮೆ ಮಾಡಿ ರಾಜ್ಯಪಾಲರ ಮುಂದೆ ಇಟ್ಲಾಗಿದೆ. ಸೊ ರಾಜ್ಯಪಾಲರು ಈಗೇನ್ ಹೇಳ್ತಾರೆ, ಹಿಂದಿಗೆ ತರ್ಜುಮೆ ಮಾಡಿ ಎಲ್ಲ ಹೇಳಲಿಕ್ಕಾಗಲ್ಲ, ಬೇಕಾದ್ರೆ ಆಕೆ ಕೇಳಿದ್ರು ಅದನ್ನು ಅತಿಶಯ ಅಥವಾ ಆಶ್ಚರ್ಯವನ್ನ ಪಡ್ಬೇಕಾಗಿಲ್ಲ ನಾವು. ಇಲ್ಲಪ್ಪ ನನಗೆ ಇಂಗ್ಲೀಷು ಬರಲ್ಲ, ಹಿಂದಿಗೆ ಇಲ್ಲ ಅಂತ ಅಂದ್ರೆ ನನ್ನ ಲೋಕಲ್ ಭಾಷೆ ಯಾವ್ದಿದೆಯೋ ನನ್ನ ಮಾತೃಭಾಷೆ, ಆ ಮಾತೃಭಾಷೆಗೆ ಟರ್ನ್ ಮಾಡಿಕೊಟ್ರೆ ಮಾತ್ರ ನಾನು ಇದನ್ನು ಓದ್ತೇನೆ ಅಂತ ಹೇಳಿದ್ರು ಕೂಡ ಅಚ್ಚರಿ ಏನು ಪಡ್ಬೇಕಾಗಿಲ್ಲ. ಏಕೆಂದ್ರೆ ರಾಜ್ಯಪಾಲರು ಅದೇ ರೀತಿ ಅನುಸರಿಸ್ತಾರೆ ಅನ್ನೋದಕ್ಕೆ ಈಗಾಗಲೇ ಸಿದ್ದರಾಮಯ್ಯ ಪ್ರಕರಣ, ಕುಮಾರಸ್ವಾಮಿ ಪ್ರಕರಣ ಎರಡೂ ಕೂಡ ನಮ್ಮ ಮುಂದೆ ಕಣ್ಮುಂದಿದೆ. ಅದೇ ಕಾಂಗ್ರೆಸ್ನವ್ರದ್ದು ಪ್ರಕರಣ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೋರಿ ರಾಜ್ಯಪಾಲರ ಅಂಗಳಕ್ಕೆ ಹೋಗಿದ್ದೆ ಆದ್ರೆ ರಾಜ್ಯಪಾಲರು ಅದಕ್ಕೆ ಟೈಮೇ ತಗೊಳ್ಳಲ್ಲ, ಇಮ್ಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ. ಆದ್ರೆ ಕುಮಾರಸ್ವಾಮಿ ಪ್ರಕರಣದಲ್ಲಿ ಅದು ತರ್ಜುಮೆ ಮಾಡಿಕೊಡಿ, ಅದು ನನಗೆ ಅರ್ಥ ಆಗಿಲ್ಲ, ನನಗೆ ಭಾಷೆ ಬರಲ್ಲ, ನನಗೆ ಗೊತ್ತಿಲ್ಲ, ಈ ಎಲ್ಲ ಕಾರಣಗಳನ್ನು ಕೂಡ ಕೇಳ್ತಾ ಹೋಗ್ತಾರೆ. ಆದ್ರೆ ಅಂತಿಮವಾಗಿ ಈಗ ಇಂಗ್ಲಿಷ್ಗೆ ತರ್ಜುಮೆಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇಂಗ್ಲಿಷಲ್ಲಿ ಓದಿದ ನಂತರ ಕೂಡ ರಾಜ್ಯಪಾಲರು ಏನ್ ಮಾಡ್ತಾರೆ? ಸೊ ರಾಜ್ಯಪಾಲರು ಒಂದ್ ವೇಳೆ ಕುಮಾರಸ್ವಾಮಿಯ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರ, ಅಥವಾ ಇದೇ ರೀತಿ ಇಲ್ಲ ಸಲ್ಲದ ನೆಪಗಳನ್ನ ಹೇಳಿ ಇಲ್ಲ ಸಲ್ಲದ ನೆಪಗಳನ್ನ ಹೇಳಿ ಕಾಲವನ್ನ ತಳ್ಳುವಂತ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾರ? ಮತ್ತೆ ಇದನ್ನು ಹಿಂದಿಗೆ ತರ್ಜುಮೆ ಮಾಡಿಕೊಡಿ ಅಥವಾ ಬೇರೆ ಇನ್ನೊಂದು ಭಾಷೆಗೆ ತರ್ಜುಮೆ ಮಾಡಿಕೊಡಿ ಅಂತ ಕೇಳದೇ ಇದ್ರೆ ಸಾಕು ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಟ್ಟಾರೆಯಾಗಿ ಕುಮಾರಸ್ವಾಮಿ ಏನೇ ಆಟವನ್ನಾಡಿದ್ರು ಕೂಡ ಅಂತಿಮವಾಗಿ ಕುಮಾರಸ್ವಾಮಿ ತಾವು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಇದರಲ್ಲಿ ಎರಡು ಮಾತಿಲ್ಲ. ನೂರಕ್ಕೆ ನೂರು ಕುಮಾರಸ್ವಾಮಿ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಎಲ್ಲಿ ಖಾಲಿ ಜಾಗ ಕಾಣಲಿ ಅಲ್ಲಿಗೆ ಹೋಗಿ ಇವರು ಸ್ಥಳವನ್ನ ಊರ್ತಕ್ಕಂಥದ್ದು. ಸರ್ಕಾರಿ ಲ್ಯಾಂಡ್ ಇದೆ, ಖಾಲಿ ಜಾಗ ಅಂತ ಗೊತ್ತಾಗುವಾಗೇ ಇಲ್ಲ, ಅಲ್ಲಿ ಹೋಗಿ ಆಲ್ರೆಡಿ ಇವರು ಇದು ಹಾಕೇ ಬಿಟ್ರು, ಬೋರ್ಡ್ ಹಾಕೇ ಬಿಟ್ರು, ಇದು ನಮ್ದು ಜಮೀನು ಅಂತ. ಅದು ಮೂರುವರೆ ಎಕರೆ ನಾಲ್ಕು ಎಕರೆ ಜಮೀನಿನ ಪಕ್ಕ ಪರ್ಚೇಸ್ ಮಾಡ್ತಾರೆ. ಇವ್ರು ನೋಡಿ, ಪರ್ಚೇಸಿಂಗ್ ಮಾಡಿರ್ತಕ್ಕಂಥ ಜಮೀನುಗಳು ನೋಡಿ ನೀವು, ಎರಡೂವರೆ ಎಕರೆ ಮೂರು ಎಕರೆ ಮೂರುವರೆ ಎಕರೆ ಜಾಸ್ತಿ ಇರೋದೇ ಇಲ್ಲ ಅವ್ರು ಪರ್ಚೇಸ್ ಮಾಡಿರೋದು. ಅದರಲ್ಲೂ ದೇವೇಗೌಡರ ಸ್ಥಿರಾಸ್ತಿಯನ್ನು ನೀವೊಮ್ಮೆ ನೋಡ್ಬಿಟ್ರೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅಂತ. ಬರೀ ಮೂರುವರೆ ಎಕರೆ, ಜಾಸ್ತಿ ಇಲ್ಲ. ಆದ್ರೆ ಆ ಜಮೀನು ನೋಡಿದ್ರೆ ವಿಸ್ತರಣ ಇಪ್ಪತ್ತೈದು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ, ನಲವತ್ತು ಎಕರೆ ಈ ತರ ಇರುತ್ತೆ. ಆದ್ರೆ ಅವ್ರ ಹೆಸರಲ್ಲೇ ಜಮೀನು ಎಷ್ಟರಲ್ಲಿ ಕೇವಲ ಮೂರುವರೆ ಎಕರೆ. ಇನ್ನು ಉಳಿದದ್ದು ಯಾವ್ದಪ್ಪ ಅಂದ್ರೆ ಸರ್ಕಾರಿ ಗೋಮಾಳ, ಸರ್ಕಾರಿ ಕೆರೆ ಕಟ್ಟೆಗಳು, ಒಡೆಯೋದು, ತೋಟ ಮಾಡೋದು, ಗೋಮಾಳಕ್ಕೆ ಬೇಲಿ ಹಾಕೋದು, ತೋಟ ಮಾಡೋದು, ಏನೆಲ್ಲವೂ ಇವ್ರ ಅಪ್ಪನ ಮನೆ ಆಸ್ತಿ, ಕುಮಾರಸ್ವಾಮಿ ಅಪ್ಪನ ಮನೆ ಆಸ್ತಿ ಎಲ್ಲವೂ ಕೂಡ ಬಾಚಿಕೆ ತಯಾರಿ, ಆಕೆ ತಯಾರಿ. ಅದಕ್ಕೆ ಶಿಕ್ಷೆಯನ್ನ ಈಗ ಅನುಭವಿಸ್ಲೇಬೇಕು. ಯಾರೇ ಆಗಲಿ ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸ್ಲೇಬೇಕು, ಉಪ್ಪು ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಯಾಕೆಂದ್ರೆ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ. ನೂರಕ್ಕೆ ನೂರು ಕುಮಾರಸ್ವಾಮಿ ಈ ಪ್ರಕರಣದಲ್ಲಿ ಜೈಲೂಟವನ್ನ ಮಾಡಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಒನ್ ಇವತ್ತೆಲ್ಲ ನಾಳೆ ನೂರಕ್ಕೆ ನೂರು ಕುಮಾರಸ್ವಾಮಿ ಜೈಲಿಗೆ ಹೋಗೋದು ಫಿಕ್ಸ್ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.